Hi, welcome to my channel. ನಾನು ವಿದ್ಯಾ. ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ಲು, ಯಾಕಂದರೆ ಮನೆಯಲ್ಲಿ ಸಾಂಬಾರ್ ಪೌಡರ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಒಂದು ವರ್ಷಕ್ಕೆ ಆಗುವಷ್ಟು ಸಾಂಬಾರ್ ಪೌಡರ್ ನಾನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡ್ದಿರ ನೋಡಿ. ಆ್ಯಂಡ್ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ ಇವತ್ತಿನ ವಿಡಿಯೋದಲ್ಲಿ ಸಾಂಬಾರ್ ಪೌಡರ್ ಮನೆಯಲ್ಲೇ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹೇಗೆ ಏನು ಅಂತ ನಿಮಗೆ ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬ ಸ್ಪೆಷಲ್ ಗೆಸ್ಟ್ ಯಾರು ಗೊತ್ತಾ? ನಮ್ಮಮ್ಮ. ನಮ್ಮಮ್ಮನೇ ಹೇಳ್ಕೊಡ್ತಾ ಇರೋದು ಹೇಗೆ ಸಾಂಬಾರ್ ಪೌಡರ್ ಮಾಡೋದು ಅಂತ. ಡೆಫಿನೆಟ್ಲಿ ನನಗೂ ಗೊತ್ತಿಲ್ಲ, ನಾನು ಇವತ್ತೇ ಕಲ್ತ್ಕೊಳ್ತಾ ಇರೋದು. ಅವರಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆಗಳೆಲ್ಲ. ಅದರಲ್ಲೂ ಬೇಳೆ ಸಾಂಬಾರು ನಾವೆಲ್ಲ ಯೂಶ್ವಲಿ ತಿನ್ನೋದದೇ ಬೇಳೆ ಸಾಂಬಾರು, ಮಸೊಪ್ಪು. ಸೊ ಅದಕ್ಕೆಲ್ಲ ಏನು ಬೇಕು ಅಂದರೆ ಸ್ಪೆಷಲ್ ಇಂಗ್ರೀಡಿಯೆಂಟ್ ಸಾಂಬಾರ್ ಪೌಡರ್. ಈ ಸಾಂಬಾರ್ ಪೌಡರ್ ಹೇಗಿರುತ್ತೋ, ಎಷ್ಟು ಚೆನ್ನಾಗಿರುತ್ತೋ ಅಷ್ಟೇ ಸಾಂಬಾರು ಚೆನ್ನಾಗಿರುತ್ತೆ. ಸೊ ಈ ಸಾಂಬಾರ್ ಪೌಡರ್ ಹೇಗೆ ಮಾಡೋದು ಅಂತ ಇವತ್ತು ನಮ್ಮಮ್ಮ ಹೇಳ್ಕೊಡ್ತಾರೆ, ಬನ್ನಿ ನೋಡೋಣ. ಇವರೇ ನಮ್ಮಮ್ಮ.
ನಮಸ್
ಸೊ ನಮ್ಮಮ್ಮನೇ ಈಗ ಹೇಳ್ಕೊಡ್ತಾ ಇರೋದು ಹೇಗೆ ಅಂತ. ಅಮ್ಮ ನೋಡು, ಇವ್ರಿಗೆಲ್ಲ ಇವಾಗ ನೀನು ಸಾಂಬಾರ್ ಪೌಡರ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ಬೇಕು.
ನಮಸ್ತೆ. ಆಯಿತು, ಹೇಳ್ಕೊಡ್ತೀನಿ.
ನೀನು ತುಂಬ ಟ್ರೆಡಿಷ್ನಲ್ ವೇ ಆಗಿ ಮಾಡ್ತೀಯಾ, ನಿಂಗೂ ಅಜ್ಜಿ ಹೇಳ್ಕೊಟ್ಟಿರೋದು.
ಆಯಿತು, ಹೌದು,
ಸೊ ಮನೇಲಿ ಸಾಂಬಾರ್ ಪೌಡರ್ ನಾವು ಅಂಗಡಿಗೆ ಹೋಗೋಗಿ ತರೋದಕ್ಕಾಗೋದಿಲ್ಲ. ಒಂದು ವರ್ಷಕ್ಕೆ ಬೇಕಾಗಿರೋ ಸಾಂಬಾರ್ ಪೌಡರ್ ನಮ್ಮಮ್ಮ ಹೇಳ್ಕೊಡ್ತಾರೆ. ಹೇಗೆ ಏನು ನೋಡೋಣ ಬನ್ನಿ.
ಬನ್ನಿ. ಇವಾಗ ಈ ಮೆಣಸಿನ್ಕಾಯಿ ತುಂಬಾ ಮೂರ್ ದಿವಸದಿಂದ ನಾನು ಒಣಗಿಸ್ತಾ ಇದ್ದೀನಿ. ಈ ತರ ಗರಿ ಗರಿಯಾಗಿರ್ಬೇಕು ಮೆಣಸಿನ್ಕಾಯಿ. ಈ
ನೋಡಿ ಸೌಂಡ್ ನೋಡಿ ಫ್ರೆಂಡ್ಸ್ ಹೆಂಗ್ ಬರ್ತದೆ.
ಈ ತರ ಸೌಂಡ್ ಬರ್ಬೇಕು ಮೆಣಸಿನ್ಕಾಯಿ.
ಎಷ್ಟು ಬಿಸಿಲಲ್ಲಿ ಎರಡು ದಿವಸದಿಂದ ಮೂರು ದಿವಸ ಒಣಗಿಸಿದ್ದಾರೆ ಮಮ್ಮಿ.
ಸೌಂಡ್ ಒಣಗಿಸಿದ್ರೇನೆ ತುಂಬಾ ಟೇಸ್ಟಿ ಚೆನ್ನಾಗಿ ಬರುತ್ತೆ ಪುಡಿನೂ. ಮತ್ತೆ ಇದು ಮುದ್ದೆ ತರ ಆಗಲ್ಲ, ಬಿಡಿ ಬಿಡಿಯಾಗಿ ಬರುತ್ತೆ. ಈ ತರ ಸೌಂಡ್ ಬರ್ಬೇಕು ಮೆಣಸಿನ್ಕಾಯಿ.
ಯಾಕಂದ್ರೆ ಮಾಯಿಶ್ಚರ್ ಇರಲ್ಲ, ಮಾಯಿಶ್ಚರ್ ಇದ್ರೆ ಪುಡಿ ಹಾಳಾಗ್ಬಿಡತ್ತೆ. ಸೊ ಅದಕ್ಕೋಸ್ಕರ ಇದನ್ನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ದಾರೆ ಮಮ್ಮಿ ಇದನ್ನ ಒನ್ ಟೂ ತ್ರೀ ಡೇಸು.
ಬಿಸಿ.
ನೋಡಿ ಸೌಂಡು.
ಇದು ಕರ್ಬೇವಿನ ಸೊಪ್ಪು ಅಷ್ಟೇ, ಅದು ಸ್ವಲ್ಪ ಬಿಸಿಲಲ್ಲಿ ಹಸಿ ಇಡಬಾರ್ದು. ಅದನ್ನು ಅಷ್ಟೇ ಚೆನ್ನಾಗಿ ಒಂದ್ ಸ್ವಲ್ಪ ಬಿಸಿಲಲ್ಲಿ ಎರಡ್ ಮೂರ್ ದಿನ ಸ್ವಲ್ಪ ಒಣಗಿಸ್ಬೇಕು ಕರ್ಬೇವಿನ ಸೊಪ್ಪು. ಹಸಿ ಇದ್ರೆ ಹೌದು, ಎಲ್ಲ ಒಂದ್ ಸ್ವಲ್ಪ ಜೀರಿಗೆನೂ ಅಷ್ಟೇ ಒಣಗಿಸ್ಕೊಂಡ್ರೆ ಅದನ್ನು ಗರಿ ಗರಿಯಾಗಿರುತ್ತೆ.
ಕರ್ಬೇವಿನ ಸೊಪ್ಪು ಕೂಡ. ಓಕೆ, ಸೊ ಇದೆಲ್ಲ ಒಂದು ಸ್ವಲ್ಪ ಬಿಸಿಲಲ್ಲಿ ಇಟ್ಟಿದ್ದಾರೆ ಮಮ್ಮಿ.
ಬಿಸಿಲಲ್ಲಿ ಹಾಕು.
ಬಟ್ ಮೆಣಸಿನ್ಕಾಯಿ ಮಾತ್ರ ತ್ರೀ ಡೇಸ್ ಬಿಸಿಲಲ್ಲಿ ಇಟ್ಟು ತುಂಬ ಒಣಗಿಸಿದ್ದಾರೆ. ನೋಡಿ ಸೌಂಡು.
ಇವಾಗ ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಟಿದ್ದೀನಿ.
ಹಾಂ,
ಬಾಣಲಿನಲ್ಲಿ ಇದೆಲ್ಲ ಒಂದೊಂದಾಗಿ ಹುರ್ಕೋತೀನಿ. ಈ ತರ ಫಸ್ಟ್ ಹೆಸರು ಕಾಳು ಹುರ್ಕೋತೀನಿ.
ಓಕೆ. ನೋಡಿ ಇದು ಗ್ರೀನ್ ಇದೆ ಆ್ಯಕ್ಚುಲಿ. ಅದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೋಬೇಕು ಅಲ್ವಮ್ಮ?
ಹೌದು, ಅಂದ್ರೆ ಸೀರಿಸ್ಬಾರ್ದು, ಒಂದೇ ಸಮ ಕೈ ಹಿಂಗ ಆಡಿಸ್ತಾ ಇರ್ಬೇಕು.
ಹಾಂ,
ಅವಾಗ ಕಂದು ಬಣ್ಣ ಎಲ್ ಬರುತ್ತೆ, ಎಲ್ಲಾ ಕಡೆನೂ ನೀಟಾಗಿ ಬರುತ್ತೆ.
ಓಕೆ.
ನೋಡಿ, ಇವಾಗ
ಗ್ರೀನ್ ಇರೋದು ಬ್ರೌನಿಶ್ ಬರ್ತಾ ಇದೆ.
ಹಸಿ ವಾಸನೆ ಎಲ್ಲ ಹೋಗಿ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ಅದ್ರದ್ದು ಹೆಸರು ಕಾಳ್ದು ಸ್ಮೆಲ್ಲು ಅಷ್ಟು ಚೆನ್ನಾಗಿ ಬರ್ತಾ ಇದೆ.
ಗ್ರೀನ್ ಹೋಗಿ ಬ್ರೌನಿಶ್ ಬರ್ತಾ ಇದೆ ನೋಡಿ,
ನೋಡಿ, ಗ್ರೀನ್ ಇರೋದೆಲ್ಲ ನಮಗೆ ಸ್ವಲ್ಪ ಬ್ರೌನ್ ಆಗ್ತದೆ, ರೆಡಿಶ್ ಬ್ರೌನ್ ಥರ.
ಬ್ರೌನ್.
ಅಂದರೆ ಸೀದಿಸ್ಬಾರ್ದು ಅಲ್ವಾ ಅಮ್ಮ?
ನಾನು ಒಂದ್ ಕೆಜಿ ಧನಿಯಾನ ಹುರಿತಾ ಇದ್ದೀನಿ.
ಹಾಂ,
ಹ್ಮ್ ಈ ತರ ಸ್ವಲ್ಪ ಕೆಂಪು ಸ್ವಲ್ಪ ಹಾ ನೀಟಾಗಿ ಹಸ್ರು, ಅದು ಹಸಿರು ಇರುತ್ತೆ ಸ್ವಲ್ಪ, ಅದು ಬ್ರೌನಿಶ್ ಕಲರ್ ಬರಬೇಕು.
ಧನಿಯಾ ಎಲ್ಲ ಈ ಥರ ಬರಬೇಕು ನೀಟಾಗಿ. ನೋಡಿ, ಹುರ್ದಿದೆ ಈಗ ಧನಿಯಾ.
ಹ್ಮ್ ಹಾ ಹುರಿದಿದೆ.
ಹುರ್ದಿದ್ಯಲ್ಲಮ್ಮ? ಹ್ಞೂ
ಒಂದ್ ಕೆಜಿ ಧನಿಯಾ.
ನೋಡಿ, ಧನಿಯಾನೆಲ್ಲ ಈಗ ಹುರ್ಕೊಂಡು ಹಾಕಿದ್ದಾರೆ ಒಂದು ಟಬ್ಗೆ.
ಇದು ಹೆಸರು ಕಾಳನ್ನು ಹುರಿದಿರೋದು ಹಾಕ್ತಾ ಇದ್ದೀನಿ.
ಸೊ ಹೆಸರು ಕಾಳು ಕೂಡ ಹುರಿದಿದ್ದಾರೆ, ಅದು ಕೂಡ ಹಾಕ್ತಾ ಇದ್ದಾರೆ ಅದರಲ್ಲಿ.
ಇವಾಗ ತೊಗರಿ ಬೇಳೆ ಹಾಕೋತೀನಿ.
ಸೊ ಇವಾಗ ತೊಗರಿ ಬೇಳೆ ಹುರ್ಕೊಂತೀಯಮ್ಮ.
ಇದು ಬ್ರೌನ್ ಆಗಿ ಬರ್ಬೇಕು, ಇದನ್ನು ಅಷ್ಟೇ ಎಲ್ಲೋ ಇರೋದು ಬ್ರೌನ್ ಆಗಿ ಬರ್ಬೇಕು.
ಸೊ ಹಸಿ ವಾಸನೆ ಹೋಗಿ ನೀಟಾಗಿ ಹುರಿದಿರ್ಬೇಕು ಅಲ್ವಾ ಅಮ್ಮ?
ಹ್ಮ್ ಹೌದು ಹೌದು ಹೌದು
ಅಮ್ಮ, ಇವಾಗ ನಾವು ಸಾಂಬಾರ್ ಪೌಡರ್ಗೆ ಮೆಣಸಿನ್ಕಾಯಿನೇ ಯೂಸ್ ಮಾಡೋದಲ್ವಾ ಜಾಸ್ತಿ? ಆದರೆ ಈ ಬೇಳೆಗಳನ್ನೆಲ್ಲ ಏನಕ್ಕೆ ಯೂಸ್ ಮಾಡ್ತಾರೆ?
ಹೌದು ಹೌದು. ಅದು ಅಂದ್ರೆ ಸಾರು ಬರೀ ಮೆಣಸಿನ ಪೌಡರ್ ಆದ್ರೆ ಸಾರು ಟೇಸ್ಟ್ ಚೆನ್ನಾಗಿರಲ್ಲ. ಇದೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಸಾಂಬಾರ್ ಚೆನ್ನಾಗಿರುತ್ತೆ, ಟೇಸ್ಟಿ ಆಗಿರುತ್ತೆ. ತರಕಾರಿ ಎಲ್ಲ ಹಾಕ್ತಿವಲ್ಲ, ಆವಾಗ ಇದನ್ನ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಕಾಯಿ ಇದೆಯಲ್ವಾ, ಒಂದ್ ಸ್ವಲ್ಪನೇ ಹಾಕ್ಬೇಕು, ಜಾಸ್ತಿ ಹಾಕ್ಬಾರ್ದು.
ಹಾಂ ಹಾಂ
ಸ್ವಲ್ಪ ಇಷ್ಟು ಹಾಕ್ಬಿಟ್ಟು ಟೊಮೆಟೊ, ಹುಣಸೆ ಹಣ್ಣು, ಈ ಸಾಂಬಾರ್ ಪೌಡರ್ ಎಲ್ಲ ರುಬ್ಬಿ ಹಾಕಿದ್ರೆ ತರಕಾರಿ ಸಾಂಬಾರ್ಗೆ ಸೂಪರ್ ಆಗಿರುತ್ತೆ,
ಓಕೆ ಓಕೆ. ಸೊ ಇವಾಗ ಈ ಬೇಳೆಗಳು ಹಾಕೊಳ್ಳೋದ್ರಿಂದ ಅದು ಟೇಸ್ಟ್ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತ ನೀವು ಹೇಳ್ತಾ ಇರೋದು.
ಟೇಸ್ಟ್ ಕೊಡುತ್ತೆ. ಹೌದು ಹೌದು ಹೌದು.
ಓಕೆ, ಬೇಳೆ ಇವಾಗ ಹಿಂಗ
ನೋಡಿ ಬೇಳೆ ನಾಡು ಈ ತರ ಬ್ರೌನ್ ಆಗಿರ್ಬೇಕು.
ಸೊ ಇವಾಗ ಹುರಿದಿದೆ,
ನೋಡಿ ಈ ತರ ಬ್ರೌನ್ ಆಗಿರ್ಬೇಕು.
ಆ ಬೇಳೆನೂ ಇವಾಗ ಅದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ.
ಹಾಕಿ ಇವಾಗ ಕಡಲೆಕಾಳು ಹಾಕ್ತೀನಿ.
ಏನಮ್ಮ?
ಕಡಲೆಕಾಳು
ಕಡ್ ಕಡಲೆಕಾಳು ಹಾಕ್ತಾ ಇದ್ದಾರೆ. ಇವಾಗ ಕಡಲೆಕಾಳು ನೋಡಿ ಈ ಥರ ಇದೆ. ಅದು ಹುರಿದಾದ್ಮೇಲೆ ಹೆಂಗಾಗತ್ತೆ ಅಂತ ತೋರಿಸ್ತೀನಿ. ಅಮ್ಮ, ಈ ಕಡಲೆ ಬೇಳೆ ಹುರಿದಿದ್ಯಾ?
ಕಡಲೆಕಾಳು ನೋಡಿ ಈ ತರ ಬಾಯಿ ಬಿಡ್ಬೇಕು ಹಿಂಗೆ.
ಕಡಲೆಕಾಳ, ಸಾರಿ. ನೋಡಿ, ಕಡಲೆಕಾಳು ಇವಾಗ ಈ ಥರ
ಬಾಯಿ ಬಿಟ್ರೆ ಚೆನ್ನಾಗಿರುತ್ತೆ, ಹುರಿದಿದೆ ಅಂತ ಹಸಿ ವಾಸನೆ ಹೋಗಿದೆ ಅಂತ ನೋಡಿ ಈ ತರ ಇದಾಗ್ಬೇಕು.
ಇವಾಗ ಅದನ್ನ ಇದು ಆ್ಯಡ್ ಮಾಡ್ಕೊಂಡಿದ್ದಾರೆ ಕಡಲೆ ಕಾಳು.
ಹ್ಮ್ ಕಡಲೆಕಾಳು. ಇವಾಗ ಉದ್ದಿನ ಬೇಳೆ,
ಏನಮ್ಮ ನೆಕ್ಸ್ಟು?
ಉದ್ದಿನ ಬೇಳೆ
ಉದ್ದಿನ ಬೇಳೆ.
ಇದನ್ನು ಅಷ್ಟೇ ಬ್ರೌನಿಸ್ ಸ್ಮೆಲ್ ಬರ್ಬೇಕಿದು.
ಹಸಿ ವಾಸನೆ ಹೋಗ್ಬೇಕು ಅಲ್ಲಿವರೆಗೂ.
ಹೋಗಿ ಸ್ಮೆಲ್ ಬರುತ್ತೆ. ಇದು ಉದ್ದಿನ ಬೇಳೆ ತುಂಬಾ ಸ್ಮೆಲ್ ಬರುತ್ತೆ
ಉರಿತಾ ಇದ್ರೆ ಅದು ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಹಸಿ ವಾಸನೆ ಹೋದ್ಮೇಲೆ ಅದು ಸ್ಮೆಲ್ ಸ್ಟಾರ್ಟ್ ಆಗುತ್ತೆ.
ನೋಡಿ. ಈ ತರ ಬ್ರೌನ್ ಆಗಿ ಬರ್ತಾ ಇದೆ.
ಓಕೆ.
ಮಧ್ಯದಲ್ಲಿ ಮಧ್ಯದಲ್ಲಿ ಫಿಕ್ಸ್ ಇಲ್ಲ.
ಹ್ಞೂ.
ನಾನು ಇದು ಉದ್ದಿನ ಬೇಳೆ ಚಟ್ನಿ ಮಾಡೋದು ಹೆಂಗೆ ಅಂತ ಅದನ್ನು ಹೇಳ್ತೀನಿ.
ಓ, ಮಧ್ಯದಲ್ಲಿ ನೀವು ಅದು ಕೂಡ ಹೇಳ್ಕೊಡ್ತಾ ಇದ್ದೀರಾ ಅಮ್ಮ?
ಹಾ, ಹೇಳ್ಕೊಡ್ತಾ ಇದ್ವಿ. ಹೌದು ಹೌದು.
ಓಕೆ.
ಉದ್ದಿನ ಬೇಳೆನ ಹುರ್ಕೊಂಡ್ಬಿಡ್ಬೇಕು ಚಟ್ನಿಗೆ.
ಏನು ಚಟ್ನಿ ಅಂದರೆ ನೀರು ಹಾಕೋದಾ ಅಥವಾ ಪೌಡರ್ ಅಮ್ಮ?
ಪೌಡರು ಮಾಡ್ಬೋದು, ಇಲ್ಲ ನೀರ್ ಹಾಕಿ.
ಇವಾಗ ನೀವು ಹೇಳ್ತಾ ಇರೋದೇನು?
ನಾನು ನೀರ್ ಹಾಕಿನೂ ಮಾಡೋದು ಹೇಳ್ಕೊಡ್ತೀನಿ.
ಓಕೆ.
ಉದ್ದಿನ ಬೇಳೆನ ಈ ತರ ಸ್ಮೆಲ್ ಇದ್ರ ಜೊತೆಗೆ ಒಣಗಿದ ಮೆಣಸಿನ್ಕಾಯಿ ಹುರ್ಕೋಬೇಕು.
ಹಾಂ. ಸೊ ಉದ್ದಿನ ಬೇಳೆನ ಹುರ್ಕೊಳ್ಬೇಕು ಈ ಥರ.
ಉದ್ದಿನ ಬೇಳೆ ಮತ್ತೆ ಬ್ಯಾಡಗೆ ಹ್ಮ್ ಹುರ್ಕೋಬೇಕು.
ನೋಡಿ ಇವಾಗ ಆಗಿದೆ, ಈ ಥರ ಹುರ್ಕೋಬೇಕು.
ಆಯ್ತಾ?
ಹಾಂ. ಹ್ಞೂ.
ಇದನ್ನ ಇದಕ್ಕೆ ಸಾಂಬಾರ್ ಪುಡಿಗೆ ಹಾಕ್ಬಿಡ್ತೀನಿ.
ಟಬ್ಬಿಗೆ ಹಾಕ್ತಾ ಇದ್ದಾರೆ ನೋಡಿ ಎಲ್ಲನೂ.
ಹ್ಮ್ ಇವಾಗ ಕಡಲೆಬೇಳೆ ಸ್ವಲ್ಪ, ಅದು ಒಂದು ನೂರೈವತ್ತು ಗ್ರಾಮ್ ಅಷ್ಟು
ಕಡಲೆಬೇಳೆ. ಹ್ಞೂ. ಆಗಲೇ ಉದ್ದಿನಬೇಳೆ ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೆ.
ಹೇಳ್ತಾ ಇದ್ನಲ್ವಾ. ಉದ್ದಿನ ಬೇಳೆ ಒಣಗಿದ ಮೆಣಸಿನ್ಕಾಯಿ ಎರಡು ಹುರ್ಕೋಬೇಕು.
ಹಾಂ
ಹುರ್ಕೊಂಡು ಸ್ವಲ್ಪ ಅದಕ್ಕೆ ಕಾಯಿ ಆ್ಯಡ್ ಮಾಡ್ಕೊಬೇಕು. ಮತ್ತೆ ಇದು ಪುದೀನ ಇದೆಯಲ್ವಾ, ಪುದೀನಾನು ಎಣ್ಣೆನಲ್ಲಿ ಫ್ರೈ ಮಾಡ್ಕೋಬೇಕು.
ಹಾಂ ಹಾಂ
ಫ್ರೈ ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಇದು ಉಪ್ಪು ಎಲ್ಲ ಹಾಕೊಂಡು ರುಬ್ಬಿದ್ರೆ ಸೂಪರ್ ಆಗಿರುತ್ತೆ ಪುದೀನ ಚಟ್ನಿ.
ಹಾಂ ಹಾಂ. ಹೌದಾ?
ಹೌದು.
Okay okay.
ಈ ಬಾ
ನೋಡಿ ಇವಾಗ ಉರಿತಾ ಇದ್ದಾರೆ.
ಕಡಲೆಬೇಳೆ ಇದು ಬ್ರೌನ್ ಆಗಿ ಬರಬೇಕು.
ಹ್ಞೂ. ಏನಮ್ಮ?
ಇದು ಕಡಲೆಬೇಳೆ ಬ್ರೌನ್ ಆಗಿ ಬರ್ಬೇಕು. ಇದನ್ನು ಅಷ್ಟೆ ಅಷ್ಟೆ.
ಓಕೆ, ಇದನ್ನು ಅಷ್ಟೇನಾ?
ಹ್ಮ್
ಓಕೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಸ್ಮೆಲ್ ಅಂದರೆ, ಉರಿತಾ ಉರಿತಾ ಎಲ್ಲ ಬೇಳೆದು ಸ್ಮೆಲ್ ನಮ್ಗೆ ಗೊತ್ತಾಗ್ತಾ ಇದೆ.
ಇದು ಇಂಥ ಬೇಳೆ ಅದು ಅಂತ ಬೇಳೆ ಅನ್ನೋ ಸ್ಮೆಲ್ ಗೊತ್ತಾಗ್ಬಿಡುತ್ತೆ ನಮ್ಗೆ.
ಅದು ಕರೆಕ್ಟಾಗಿ ಹುರಿದ್ರೆ ಮಾತ್ರನೇ ಅದು ಸ್ಮೆಲ್ ಬರೋದು.
ಬರೋದು, ಇಲ್ಲ ಅಂದ್ರೆ ಬರಲ್ಲ.
ನೀವೇನಾದರೂ ಜಾಸ್ತಿ ಉರಿಯಲ್ಲಿ ಏನಾದರೂ ಹಿಟ್ಟು ಏನಾದರೂ ಹುರಿದ್ರೆ ಕಪ್ಪಗಾಗೋಗುತ್ತೆ, ರೋಸ್ಟ್ ಆಗಿಬಿಡುತ್ತೆ ತುಂಬ, ಅದು ಚೆನ್ನಾಗಿ ಬರಲ್ಲ.
ಅಂದ್ರೆ ಕೈ ಈ ತರ ಆಡಿಸ್ತಾನೆ ಇರ್ಬೇಕು. ಆಡಿಸ್ತಾ ಇದ್ರೆ ಅವಾಗ ಒಂದೇ ಲೆವೆಲ್ ಆಗಿ ಬರುತ್ತೆ. ನೀವು ಕೈ ಏನೇನ ಬಿಟ್ಬಿಟ್ಟು ಅಂದ್ರೆ ಸೀದೋಗ್ಬಿಡುತ್ತೆ ಅದು.
ಹಾಂ,
ಅದಕ್ಕೆ ಕೈ ಈ ತರ ಆಡಿಸ್ತಾನೆ ಇರ್ಬೇಕು.
ಅದೇ ಅದೇ ಕಡಿಮೆ ಉರಿಯಲ್ಲಿ ಈ ಥರ ನಾವು ರೋಸ್ಟ್ ಮಾಡ್ಕೊಳ್ಬೇಕು.
ಹ್ಮ್ ಮಾಡ್ ಮಾಡ್ಕೋಬೇಕು.
ಇವಾಗ ಆಗಿದೆ ಆಗಿದೆ ಇವಾಗ ಇವಾಗ ಟಬ್ಗೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದಾರೆ.
ಹ್ಞೂ ಇವಾಗ ಮತ್ತೆ ಗಸಗಸೆ ಹಾಕ್ತಾ ಇದ್ದೀನಿ.
ಹಾಂ, ಗಸಗಸೆನಾ?
ಹಾಂ, ಗಸಗಸೆ ಅದನ್ನು ಅಷ್ಟೇ ಚೆನ್ನಾಗಿ ಪಟ ಪಟ ಅನ್ನೋ ಥರ ಚಿಟಿ ಚಿಟಿ ಎನ್ನುತ್ತಲ್ಲ ಆ ಥರ ಹುರಿಬೇಕು ಅದನ್ನು.
ಓಕೆ. ಹಾಂ, ಓಕೆ. ಅಮ್ಮ, ಇವಾಗ ಗಸಗಸೆ ಎಷ್ಟು ಹಾಕಬೇಕು?
ಗಸಗಸೆ ನಾನು ಇದಕ್ಕೆ ಇವಾಗ ಎರಡು ಕೆ ಜಿಗೆ ನೂರು ಗ್ರಾಮ್ ಅಷ್ಟು ಹಾಕೊಂಡಿದ್ದೀನಿ.
ನೂರು ಗ್ರಾಮ
ಒಂದು ಕೆ ಜಿಗೆ ಐವತ್ತು ಗ್ರಾಮ್ ಹಾಕೊಬೇಕು, ಸಾಕಾಗುತ್ತೆ.
ಸಾಕಾಗತ್ತಲ್ವಾ? ಓಕೆ. ಇದು ಗಸಗಸೆ ಅಂತೂ ತುಂಬ ಬೇಗ ರೋಸ್ಟ್ ಆಗಿಬಿಡುತ್ತೆ.
ಅದನ್ನು ರೋಸ್ಟ್ ವೈಟ್ ಇರೋದು ಅದು ಬ್ರೌನು.
ನೋಡಿ, ಇವಾಗ ಗಸಗಸೆ ಹುರಿದಿದೆ,
ಈ ಥರ ಆದಮೇಲೆ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು.
ಮತ್ತೆ ಟಬ್ಬಿಗೆ ಆ್ಯಡ್ ಮಾಡ್ಕೊತಾ ಇದ್ದಾರೆ ಎಲ್ಲನೂ. ಈಗ ಅಮ್ಮ, ಇವಾಗ ಅಕ್ಕಿ ಹಾಕೊಳ್ತಾ ಇರೋದು
ಅದು ಅಷ್ಟೇ ಒಂದು ನೂರು ಗ್ರಾಮ್ ಅಷ್ಟು ಅಕ್ಕಿ ಅಷ್ಟೆ.
ಅಷ್ಟೇ. ಅಕ್ಕಿ ಏನಕ್ಕೆ ಹಾಕೋದಮ್ಮ?
ಅಕ್ಕಿ ಅಂದರೆ ಸ್ವಲ್ಪ ಸಾಂಬಾರು ಏನನ್ನ ಇದಾಗಿ ಗಟ್ಟಿ ಬರಬೇಕು ಮಾಡಬೇಕು ಅಂದರೆ ಸ್ವಲ್ಪ ಹಾಕ್ಕೊಬೇಕು ಥಿಕ್ನೆಸ್ಸು.
ಇಲ್ಲಿ ನೋಡಮ್ಮ. ಸೊ ಥಿಕ್ನೆಸ್ ಬರೋದಕ್ಕೆ. ಓಕೆ ಓಕೆ. ನೋಡಿ, ಅಕ್ಕಿ ಇವಾಗ ರೋಸ್ಟ್ ಆಗ್ತದೆ.
ಒಬ್ಬೊಬ್ರು ಸಾಂಬಾರ್ಗೆ ಏನು ಮಾಡ್ತಾರೆ ಗೊತ್ತಾ, ಲಾಸ್ಟಲ್ಲಿ ನೀರಾಗಿ ಬರುತ್ತೆ ಅಂದ್ಬಿಟ್ಟು ಏನು ಮಾಡ್ತಾರೆ, ಕಡಲೆ ಹಸಿಟ್ಟನ್ನ ಮಿಕ್ಸ್ ಮಾಡ್ತಾರೆ. ನಾವು ಆ ಥರ ಮಾಡೋದಿಲ್ಲ.
ಓಕೆ,
ಅದಕ್ಕೆ ಈ ಥರ ಹಾಕ್ಬಿಟ್ರೆ ಅದ್ರ ಸಾಂಬಾರಲ್ಲೇ ಗಟ್ಟಿ ಬಂದ್ಬಿಡುತ್ತೆ, ಥಿಕ್ನೆಸ್ ಬರುತ್ತೆ.
ಸ್ವಲ್ಪ ಥಿಕ್ನೆಸ್ ಬರುತ್ತೆ ಅಂತ ಅಕ್ಕಿ ಆ್ಯಡ್ ಮಾಡೋದು. ಓಕೆ.
ಅದು ಅಷ್ಟೇ ನೋಡಿ, ಈ ಥರ ಹುರಿತಾನೇ ಇರಬೇಕು.
ನೋಡಿ, ಎಷ್ಟು ಚೆನ್ನಾಗಿ ರೋಸ್ಟ್ ಆಗ್ತಾ ಇದೆ ಇವಾಗ ಅಕ್ಕಿ. ಮೌ ಹೌದಮ್ಮ, ಅಕ್ಕಿ ಇವಾಗ ನಾವು ಯಾವ್ದು ಬೇಕಂದ್ರೂ ಹಾಕ್ಬೋದು.
ಯಾವ್ದು ಬೇಕಾದ್ರೂ ಹಾಕೊಬೋದು, ಅದ್ರಲ್ಲಿ ಸೊಸೈಟಿ ಅಕ್ಕಿಯನ್ನ ಹಾಕೊಬೋದು, ಅಂಗಡಿ ಅಕ್ಕಿಯನ್ನ ಹಾಕೊಬೋದು, ಯಾವ್ದು ಬೇಕು ಯಾವ ದಿವಸನೂ ನೀವು ಮಾಡ್ಕೊಬೋದು.
ನೀವು ಮನೆಯಲ್ಲಿ ನಾವು ಯಾವ್ದು ಯೂಸ್ ಮಾಡಿ ನಾವು ಏನು ಯೂಸ್ ಮಾಡ್ತೀವೋ ಅದು. ಓಕೆ.
ಇದೇ ಬೇಕು ಅದೇ ಬೇಕು ಅಂತ ಏನಿಲ್ಲ, ಯಾವ್ದನ್ನ ಯೂಸ್ ಮಾಡ್ಕೋಬೋದು.
ಹಾಂ ಹಾಂ.
ನೋಡಿ, ಈ ಥರ ಬ್ರೌನಾಗಿ ಹುರಿಬೇಕು ಅದನ್ನು. ದೂರ ಇಟ್ಕೊಂಡೆ ಮೊಬೈಲು.
ಏನು
ನೆಕ್ಸ್ಟ್ ಇವಾಗ ಮೆಣಸು ಹಾಕೊತಾ ಇದ್ದೀನಿ.
ಸೊ ಮೆಣಸು ಅಷ್ಟು
ಅದು ಇನ್ನೂರು ಗ್ರಾಮು ಇನ್ನೂರು ಗ್ರಾಮ್ ಹಾಕ್ಕೊತೀನಿ.
ಇನ್ನೂರು ಗ್ರಾಮ
ಹಾಂ ಹೌದು, ಮಾಡ್ಕೊ.
ಇನ್ನೂರು ಗ್ರಾಮ್ ಮೆಣಸು. ಯಾವುದಕ್ಕೂ ಎಣ್ಣೆ ಆ್ಯಡ್ ಮಾಡಬಾರ್ದು.
ಯಾವುದಕ್ಕೂ ಎಣ್ಣೆ ಇಲ್ಲ,
ಎಣ್ಣೆ ಇಲ್ದಿನೇ ಡ್ರೈ ರೋಸ್ಟ್ ಮಾಡಬೇಕು.
ಡ್ರೈ ರೋಸ್ಟ್ ಮಾಡಬೇಕು.
ಎಣ್ಣೆ ಹಾಕಿದ್ರೆ ಅದು ಸ್ಮೆಲ್ ಬರುತ್ತಾ?
ಅದು ಸ್ಮೆಲ್ಲು ಅಂದರೆ ನಾವು ವರ್ಷಾನ್ಗಟ್ಲೆ ಇಟ್ಟಿರ್ಬೇಕಲ್ಲ, ಅದಕ್ಕೆ ಇದಾಗ ಇದಾಗೋದಿಲ್ಲ.
ಹಾಂ,
ಅದಕ್ಕೋಸ್ಕರ ಎಣ್ಣೆ ಹಾಕ್ತಾನೆ ನಾವು ಫ್ರೈ ಮಾಡಬೇಕೆಲ್ಲ.
ಓಕೆ.
ಬ್ಲ್ಯಾಕ್ ಆಗಿದೆ, ಅದು ಬ್ರೌನ್ ಥರ ಬರಬೇಕು.
ಹ್ಞೂ
ಎಲ್ಲ ಇದಕ್ಕೆ ಹಾಕ್ಕೊಬೇಕು.
ಇವಾಗೆಲ್ಲ ಒಂದು ಟಬ್ಬಿಗೆ ಹಾಕ್ಕೊತಾ ಇದ್ದಾರೆ. ಏನು ಸಾಸಿವೆ ಆ್ಯಡ್ ಮಾಡ್ತಾ ಇದ್ದೀರಾ?
ಸಾಸಿವೆ, ಹಾಂ ಹೌದು,
ಸಾಸಿವೆ ಎಷ್ಟು?
ಅದು ಒಂದು ನೂರು ಗ್ರಾಮ್ ಅಷ್ಟು.
ನೂರು ಗ್ರಾಮ್. ನೋಡಿ, ಇವಾಗ ಚಟ್ಪಟ ಅಂತ ಇದೆ.
ಸೌಂಡ್ ಸೌಂಡ್ ಬರ್ತಾ ಇದೆಯಲ್ಲ, ಆವಾಗ ಇದು ಹಸಿ ವಾಸನೆ ಹೋಗಿದೆ ಅಂತ.
ನೋಡಿ, ಹಿಂಗೆ ಬರ್ತಾ ಇದೆ ಅಂದರೆ ಅದು ಹುರಿದಿದೆ ಅಂತ. ಸಾಸಿವೆ ಕೂಡ ಟಬ್ಬಿಗೆ ಆ್ಯಡ್ ಮಾಡ್ತಾ ಇದ್ದಾರೆ.
ಇವಾಗ ಜೀರಿಗೆ ಜೀರಿಗೆ ಜಾಸ್ತಿ ಹಾಕಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಸಾಂಬಾರಿಗೆ.
ಇವಾಗ ಏನು ಹಾಕ್ತಾ ಇರೋದಮ್ಮ? ಓಕೆ,
ನಾನು ಇದಕ್ಕೆ ನಾನು ಇದಕ್ಕೆ ಇವಾಗ ನಾನ್ನೂರು ಗ್ರಾಮ್ ಅಷ್ಟು ಹಾಕೊಂಡಿದ್ದೀನಿ.
ನಾನ್ನೂರು ಗ್ರಾಮ್ ಅಷ್ಟು.
ಹೌದು, ಹಾಕೊಂಡಷ್ಟು ಟೇಸ್ಟ್.
ಸೊ ಜೀರಿಗೆ ಜಾಸ್ತಿ ಹಾಕಿದಷ್ಟು ಟೇಸ್ಟು. ಹಂಗಾದ್ರೆ ಎಷ್ಟುವರೆಗೂ ಹಾಕೊಬೋದು?
ನಾವು ಒಂದು ಕೆ ಜಿಗೆ ಇವಾಗ ಇನ್ನೂರು ಗ್ರಾಮ್, ಎರಡು ಕೆ ಜಿಗೆ ನಾನ್ನೂರು ಗ್ರಾಮ್ ಹಾಕಿದ್ದೀನಿ.
ಇವಾಗ ನೀವು ಮಾಡ್ತಾ ಇರೋದು ಎರಡು ಕೆ ಜಿ ಮೆಣಸಿನ್ಕಾಯಿ.
ಒಂದು ಕೆ ಜಿಗೆ ಇನ್ನೂರು ಗ್ರಾಮ್ ಹಾಕೊಳ್ಳಿ, ಇನ್ನೂರು ಆ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸಾರು.
ಓಕೆ ಓಕೆ. ಹ್ಞೂ ಹಾಂ
ಸಾರು ಜೀರಿಗೆ ಸ್ಮೆಲ್ ಚೆನ್ನಾಗಿರೋ ಉರಿತಾ ಇದ್ರೆ ತುಂಬ ಸ್ಮೆಲ್ ಚೆನ್ನಾಗಿ ಬರುತ್ತೆ.
ಓಕೆ. ಹಾಂ, ಇವಾಗ ಮತ್ತೆ ಟಬ್ಬಿಗೆ ಆ್ಯಡ್ ಮಾಡ್ತಾ ಇದ್ದಾರೆ.
ಟಬ್ಗೆ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ.
ಇವಾಗ ಮೆಂತ್ಯ ಆ್ಯಡ್ ಮಾಡ್ತಾ ಇದ್ದೀನಿ ಐವತ್ತು ಗ್ರಾಮು.
ಮೆಂತ್ಯ ಒಂದು ಐವತ್ತು ಗ್ರಾಮ್ ಅಷ್ಟು. ಹ್ಞೂ ಸಾಕು.
ಇಷ್ಟೇ ಸಾಕಾ?
ತುಂಬ ಹಾಕಿದ್ರೆ ಕಸರೆ ಬರುತ್ತೆ, ಅದಕ್ಕೆ ಸ್ವಲ್ಪ ಒಂದು ಐವತ್ತು ಗ್ರಾಮ್ ಅಷ್ಟು ಹಾಕಿದ್ರೆ ಸಾಕು.
ಹ್ಞೂ, ಎರಡು ಕೆ ಜಿಗೆ ಐವತ್ತು ಗ್ರಾಮ್.
ಐವತ್ತು ಗ್ರಾಮ್ ಸಾಕು. ತುಂಬ ಹಾಕಿದ್ರೆ ಸ್ವಲ್ಪ ಕಸರೆ ಥರ ಬರುತ್ತೆ,
ಬಟ್ ಮೆಂತ್ಯ ಮೈಗೆ ತುಂಬ ಒಳ್ಳೆಯದು.
ಮೈಗೆ ಒಳ್ಳೇದು, ತುಂಬ ತಂಪು ಕೊಡುತ್ತಲ್ವ ಇದು. ಇಷ್ಟು ಹಾಕಿದ್ರೆ ಸಾಕು, ಒಂದು ಐವತ್ತು ಗ್ರಾಮ್ ಅಷ್ಟು ಹಾಕಿದ್ರೆ ಸಾಕು.
ಸಾಕಾ? ಓಕೆ.
ಇದು ಬ್ರೌನಿಶ್ ಆಗಿ ಇರಬೇಕು,
ನೋಡಿ, ಇವಾಗ ರೆಡಿಶ್ ಬ್ರೌನ್ ಆಗಿ ಟರ್ನ್ ಆಗ್ತಾ ಇದೆ ಮೆಂತ್ಯ.
ಬ್ರೌನ್ ಆಗಿರ್ಬೇಕು.
ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಆ್ಯಡ್ ಮಾಡಿದ್ದಾರೆ ಇದಕ್ಕೆ.
ಇವಾಗ ಇದು ಸ್ವಲ್ಪ ಲವಂಗ ಲವಂಗ ಸ್ವಲ್ಪ ಏಲಕ್ಕಿ, ಇದನ್ನ ಮೂರನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು.
ಓ, ಇವಾಗ ಮಸಾಲೆ ಐಟಮ್.
ಇದು ಹಸಿ ಇರುತ್ತಲ್ವಾ, ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು.
ಓಕೆ. ಹಾಂ,
ಇದು ಮೊಮ್ಮಗ,
ಇರಮ್ಮ. ಹೋ, ಯಾರಿದು?
ಇವನು ನನ್ನ ಮೊಮ್ಮಗ. ಸೆಂಟ್ರ್ನಲ್ಲಿ ಬಂದು ಏನಮ್ಮ ಮಾಡೋದು, ಏನ್ ಮಾಡೋದು ಅಂತ ಅಂತ ಕೇಳ್ತಾ ಇರ್ತಾನೆ.
ಏನ್ ಮಾಡ್ತಾ ಇರೋದು ಚಿನ್ನಿ ಇವತ್ತು? ಹಾಯ್ ಮಾಡು.
ಆ
ಏನ್ ಮಾಡ್ತಾ ಇದ್ದಾರೆ ಅಮ್ಮ?
ಮಸಾಲೆ ಉರಿತಾ ಇದೆ,
ಮಸಾಲೆ ಉರಿತಾ ಇದೆ.
ಸಾಂಬಾರ್ ಪೌಡರ್ ಮಾಡ್ತಾ ಇದ್ದಾರಾ?
ಉರಿಬೇಡ. ಹ್ಮ್
ಸಾಂಬಾರ್ ಪೌಡರ್ ಮಾಡ್ತಾ ಇದ್ದಾರಾ?
ಹ್ಮ್
ಚೆನ್ನಾಗಿರುತ್ತಾ ಸಾಂಬಾರ್ ಅಮ್ಮ ಮಾಡೋದು?
ನೋಡಿ, ಇದು ಇದಕ್ಕೆ ಆ್ಯಡ್ ಮಾಡೋದು.
ಓಕೆ.
ಇವಾಗ ಇದು ಅರಿಶಿನದ ಕೊಂಬಿರುತ್ತಲ್ವ, ಅದು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಸ್ವಲ್ಪ ತುಂಟಾಗಿ ಮಾಡ್ಬೇಕು.
ಹಾ, ನನ್ನ ಮಗ ನನ್ನನ್ನ ಅಮ್ಮ ಅಂತ ಕರಿಯಲ್ಲ, ನನ್ನ ವಿದ್ಯಾ ಅಂತ ಹೆಸರಿಟ್ಟು ಕರೀತಾನೆ. ನಮ್ಮ ಮಮ್ಮಿನ ಅಮ್ಮ ಅಮ್ಮ ಅಮ್ಮಮ್ಮ ಅನ್ನಲ್ಲ, ಅಮ್ಮ ಅಂತ ಕರಿ. ಅಮ್ಮ ಅನ್ನೋ
ಅಮ್ಮ.
ನೋಡಮ್ಮ ಕರೀತಾನೆ.
ಹಾಯ್.
ಸೊ ಇವಾಗ ಏನು ಹಾಕೊಂಡಿದ್ದಾರೆ ಅಂದರೆ ಅರ್ಶಿನ ಪುಡಿ ಹಾಕೊಂಡಿದ್ದಾರೆ
ಅರಶಿನದ ಕೊಂಬು ಹಸಿ ಇರುತ್ತಲ್ವ, ಸ್ವಲ್ಪ ಬಿಸಿ ಮಾಡ್ಕೋಬೇಕದು ಅಷ್ಟೆ.
ಅಷ್ಟೆ.
ಬಿಸಿ ಮಾಡಿಕೊಂಡು ದಪ್ಪ ದಪ್ಪ ಕುಟ್ಟಿ ಅದ್ರೊಳಗೆ ಹಾಕ್ಬಿಡ್ಬೇಕು.
ಹ್ಞೂ
ಆದಮೇಲೆ ಇದನ್ನ ದಪ್ಪ ದಪ್ಪ ಕುಟ್ಟಬೇಕು.
ಓ, ಕುಟ್ಕೋಬೇಕು.
ಹಾಂ, ಕುಟ್ಕೊಬೇಕು. ಮಿಷಿನ್ಗೆ ಹಾಕಿದ್ರೆ ಹಂಗೆ ಇದಿರುತ್ತೆ, ಕುಟ್ಟು ಹಾಕ್ಬಿಟ್ರೆ ಜಲ್ದಿ ಪುಡಿ ಆಗುತ್ತೆ.
ಸೊ ಇದನ್ನು ಮಾತ್ರ ಹಿಂಗೆ
ದಪ್ಪ ದಪ್ಪ ಕುಟ್ಟಬೇಕು.
ಸಪ್ರೇಟಾಗಿ ಇಟ್ಕೊಂಡಿದ್ದಾರೆ ತಟ್ಟೆನಲ್ಲಿ.
ಅದನ್ನ
ಇದನ್ನ ಹಂಗೆ ಆ್ಯಡ್ ಮಾಡ್ತಲ್ಲ ಆ್ಯಕ್ಚುಲಿ ಟಬ್ಬಿಗೆ. ಇದನ್ನ ದಪ್ಪ ದಪ್ಪ ಕುಟ್ಕೋಬೇಕಂತೆ.
ಇವಾಗ ಕರ್ಬೇವಿನ ಸೊಪ್ಪು
ಸೊ ಕರ್ಬೇವಿನ ಸೊಪ್ಪನ್ನ ಫ್ರೈ ಮಾಡ್ತಾ ಇದ್ದಾರೆ.
ಸ್ವಲ್ಪ ಹಾಕ್ತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ.
ಓಕೆ, ಇವ ಕರ್ಬೇವೆಲ್ಲ ಹುರ್ಕೊಳ್ತಾ ಇರೋದಲ್ವಾ?
ಸ್ವಲ್ಪ ಹೌದು, ಇದನ್ನು ಒಂಥರ ಬ್ರೌನ್ ಥರ ಹಿಂಗೆ ಬರಬೇಕು.
ನೋಡಿ ಇವಾಗ ಹುರ್ದಿದ್ದಾಗಿದೆ.
ಸ್ವಲ್ಪ ಹಸ್ರುಗಿರೋದು ಒಂಥರ ಬಾಡ್ದಂಗೆ ಇರಬೇಕು.
ಓಕೆ ಓಕೆ, ಇವಾಗ ಹಾಕ್ತಾ ಇದ್ದಾರೆ ಟಬ್ಗೆ.
ಹ್ಞೂ, ಇವಾಗ
ಈಗ ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದಾರೆ ಮಮ್ಮಿ. ಸೊ ಇಷ್ಟು ಮೆಣಸಿನ್ಕಾಯಿನೂ ಹುರ್ಕೋಬೇಕು.
ಹೌದೌದು, ಎಣ್ಣೆ ಸ್ವಲ್ಪ ನಮ್ಗೆ ಘಾಟ್ ಬರುತ್ತೆ ಅನ್ನೋದಾದ್ರೆ ಹಾಕೋಬೇಕು, ಘಾಟ್ ಇಲ್ಲ ಅಂದ್ರೆ ಹಾಕೋಣ.
ಎಣ್ಣೆ ಹಾಕೋಬೇಕಾ ಅಮ್ಮ? ಹಾಂ.
ಘಾಟ್ ಬರುತ್ತಲ್ಲ, ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡ್ರೆ ಘಾಟ್
ಸೊ ಖಾರದ ಪುಡಿನಲ್ಲಿ ಮೇಜರ್ ಟಾಸ್ಕ್ ಏನು ಅಂದರೆ ಮೆಣಸಿನ್ಕಾಯಿ ಹುರಿಯೋದೇನೆ.
ಅದೇ ಒಂದು ಇದು ನಮ್ಗೆ ಘಾಟ್ ಆಗಲ್ಲ, ಒಂದ್ ಸ್ವಲ್ಪ ಕೆಮ್ಮು ಬರುತ್ತೆ, ಅಕ್ಷಿ ಬರುತ್ತೆ.
ಸೊ ಘಾಟ್ ಆಗತ್ತಲ್ವಾ, ಅದರಿಂದನೇ ಮೆಣಸಿನ್ಕಾಯಿ ಹುರಿಯೋದೇ ತುಂಬ ದೊಡ್ಡ ಟಾಸ್ಕು.
ಆದ್ರೆ ಸಾಕು,
ಸಾಕು, ಆಲ್ರೆಡಿ ಅದು ಬಿಸಿಲಲ್ಲಿ ಒಣಗಿರೋದ್ರಿಂದ ತುಂಬ ಚೆನ್ನಾಗಾಗಿದೆ.
ಅಷ್ಟೇ ಸಾಕು.
ಸಾಕು. ಇವಾಗ ಟಬ್ಬಿಗೆ ಆ್ಯಡ್ ಮಾಡ್ಕೊಂಡಿದ್ದಾರೆ. ಮೆಣಸಿನ್ಕಾಯಿ ಆಲ್ಮೋಸ್ಟ್ ಹುರಿದಿದ್ದಾಯಿತು ಎಲ್ಲನೂ. ನೋಡಿ ಈ ಥರ ಫ್ರೈ ಆಗಿರ್ಬೇಕು ಅಲ್ವಮ್ಮ?
ಹೌದು,
ಸೊ ಮೆಣಸಿನ್ಕಾಯಿ ಹುರಿದಿದ್ದಾಯಿತು.
ನೋಡಿ ಈ ಥರ ಹೊರ್ಕೋಬೇಕು.
ಓಕೆ, ಹಾಂ.
ಇದು ಎಲ್ ಜಿ ಇಂಗು ಲಾಸ್ಟ್ನಲ್ಲಿ ಅದು ಸ್ಮೆಲ್ಲು ಚೆನ್ನಾಗಿ ಬರುತ್ತೆ.
ಸೊ ಇಷ್ಟು ಹಾಕೊಂಡಿದ್ದಾರೆ ಇಂಗು.
ಹ್ಮ್
ಇಂಗು ಫ್ರೈ ಮಾಡ್ಕೊಬೇಕಲ್ವಾ?
ಹ್ಮ್ ಅಷ್ಟೆ.
ಹ್ಞೂ
ಇದಕ್ಕೆ ಎಲ್ಲ ಹಾಕ್ಬಿಡ್ಬೇಕು.
ಹುರ್ಸಿರೋದೆಲ್ಲ ಇವಾಗ ಇದ್ರಲ್ಲಿ ಹುರಿದು ಒಂದು ಟಬ್ನಲ್ಲಿ ಹಾಕೋ.
ಒಂದು ಹಾಕೊಂಡಿದ್ದೀವಿ.
ಹಾಂ
ಇದು ಸ್ವಲ್ಪ ಹಾರಿದ್ಮೇಲೆ ಎಲ್ಲ ಈ ತರ ಪುಡಿ ಮಾಡ್ಬಿಟ್ಟು ಮಿಷಿನ್ಗೆ ಎತ್ಕೊಂಡು ಹೋಗಿ.
ಹಾಂ
ಅರಿಶಿನ ಪುಡಿ ಕೊಂಬು ಹುರಿದಿದ್ನಲ್ವಾ, ಇದು ಈ ತರ ಕುಟ್ಕೊಬೇಕು.
ಹಾಂ ಓಕೆ, ಸೊ ಕುಟ್ಕೊಂಡು ಅದಕ್ಕೆ ಹಾಕು.
ಕುಟ್ಕೊಂಡು ಇದಕ್ಕೆ ಹಾಕೊಂಡ್ರೆ ಪುಡಿ ಚೆನ್ನಾಗಿ ಇದಾಗುತ್ತೆ.
ಹ್ಞೂ ಅಷ್ಟೆ.
ಅಷ್ಟೆ.
ಖಾರದ ಪುಡಿ ಇವಾಗ ಹುರಿದಿರೋದೆಲ್ಲ ಈ ಟಬ್ನಲ್ಲಿ ಇದೆ.
ಇದೆ ಎಲ್ಲ ಇದೆ. ಉದ್ದ ಮೆಣಸಿನ್ಕಾಯಿ ಇದೆಯಲ್ವಾ, ಇದನ್ನ ಸ್ವಲ್ಪ ಹಿಂಗಂದ್ರೆ ಎಲ್ಲ ಪುಡಿ ಪುಡಿ ಆಗ್ಬಿಡುತ್ತೆ.
ಹ್ಞೂ ಹಾಂ ಹಾಂ.
ಮಿಷಿನ್ಗೆ ಹಾಕ್ಸಕ್ಕೆ ಸುಲಭ ಆಗುತ್ತೆ. ಇಲ್ಲ ಅಂದ್ರೆ ಮಿಷಿನಲ್ಲಿ ಏನ್ ಮಾಡ್ತಾರೆ ಗೊತ್ತಾ, ಯಾಕ್ರಿ ಇದನ್ನ ನೀವು ಕಟ್ ಮಾಡಿಲ್ಲ ಅಂತಾರೆ. ಅದಕ್ಕೆ ಈ ತರ ಅಂದ್ಬಿಟ್ರೆ ಎಲ್ಲ ಪುಡಿ ಪುಡಿ ಆಗ್ಬಿಡುತ್ತೆ,
ಓ, ಕಟ್ ಮಾಡಿ ಅಷ್ಟು ಮೆಣಸಿನ್ಕಾಯಿನೂ ಕಟ್ ಮಾಡಿ ಹಾಕೋಕ್ಕಾಗಲ್ಲ.
ಹಾಕಾಗಲ್ಲ. ಅದಕ್ಕೆ ಸ್ವಲ್ಪ ಹಿಂಗ್ ಅಂದ್ಬಿಟ್ರೆ ಎಲ್ಲ ಪುಡಿ ಪುಡಿ ಆಗ್ಬಿಡುತ್ತೆ ಅಷ್ಟೇ.
ಓಕೆ,
ಈ ಥರ ಇದೆಯಲ್ಲ, ಇವಾಗ ಎಲ್ಲ ಪುಡಿ ಪುಡಿ ಆಯ್ತು. ಈ ಥರ ಮಾಡಿಕೊಂಡ್ರೆ ಮಿಷಿನಲ್ಲಿ ಅವರು ಈ ಥರ ಹಿಂಗಾಗಿದೆ, ಪೀಸ್ ಪೀಸ್ ಮಾಡ್ಕೊ ಮಾಡ್ಕೊಂಬಿಡ್ಬೇಕು ಈ ಥರ
ಓ, ಎಲ್ಲ ಹಿಂಗೆ ಪೀಸ್ ಪೀಸ್ ಆಯಿತು. ದೊಡ್ಡದಿರೋದೆಲ್ಲ ಚಿಕ್ಕ ಚಿಕ್ಕದಾಗೋಯ್ತು.
ಪುಡಿ ಪುಡಿ ಆಗ್ಬಿಡುತ್ತೆ ಅಷ್ಟೆ.
ಓ, ಫಸ್ಟ್ ಲೆವೆಲ್ ನೀವೇ ಫಸ್ಟ್ ಕುಟ್ಬಿಡೋದು, ಅದರಿಂದ ನೀವು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ.
ಹಾಂ ಹಾಂ ಕುಟ್ಬಿಟ್ರೆ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ಕೊಂಬಿಡ್ಬೇಕು. ನೋಡಿ, ಎಲ್ಲ ಹುರ್ದಾದ್ಮೇಲೆ ಈ ಥರ ರುಬ್ಬಿಸ್ಕೊಂಬಂದು ಈ ಥರ ಒಣಗಾಕ್ಬೇಕು ಅಷ್ಟೆ.
ಓಕೆ, ಮಿಷಿನಲ್ಲಿ ರುಬ್ಬಿಸಿರೋದು.
ಹೌದು, ಹ್ಞೂ ರುಬ್ಬಿಸಿ ಇದು ಗಾಳಿಗೆ ಸ್ವಲ್ಪ ಬಿಸಿ ಇದೆ, ಈ ಥರ ಹಾರಾಕ್ಬೇಕು.
ಹಾಂ, ಓಕೆ,
ಹಾರಾಕ್ಬಿಟ್ಟು ಜರಡಿ ಇದ್ದು ಬಾಕ್ಸ್ ತುಂಬಿಟ್ಕೊಳ್ಳೋದು,
ಹೌದಾ? ಇವಾಗ ಖಾರದ ಪುಡಿ ನಾವು ಬೀಸ್ಕೊಂಡು ಬಂದಿದ್ದೀವಿ ಮಿಷಿನಲ್ಲಿ ಹೋಗ್ಬಿಟ್ಟು. ಇವಾಗ ನಮಗೆ ಇಷ್ಟ ಆಗಿದೆ. ಈ ಖಾರದ ಪುಡಿ ನಾವು ಒಂದ್ ವರ್ಷವರೆಗೂ ಇಟ್ಕೊಂಡು ನಾವು ಯೂಸ್ ಮಾಡ್ಕೊಬೋದು.
ಯೂಸ್ ಮಾಡ್ಕೊಳ್ಳೋದು.
ಪದೇ ಪದೇ ಅಂಗಡಿಗೆ ಹೋಗೋ ಅಷ್ಟಿರಲ್ಲ, ಆರಾಮಾಗಿ ಇದೇ ಖಾರದ ಪುಡಿ ಯೂಸ್ ಮಾಡ್ಕೊಂಡು ಸಾಂಬಾರ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮಮ್ಮ ಮಾಡಿರೋ ಖಾರದ ಪುಡಿ ನೋಡ್ ಬನ್ನಿ, ತೋರ್ಸು.
ಈ ಥರ ಮುಚ್ಚಿಡ್ಬೇಕು ಈ ಥರ.
ಒಂದ್ ಐದಾರು ಕೆ ಜಿ ಇರ್ಬೋದು. ಇವಾಗ ನಾವು ಇದ್ರ ಮೇಲೆ ಉಪ್ಪು ಹಾಕಿದೀವಿ, ಯಾಕಂದ್ರೆ ಒಂದು ವರ್ಷದವರೆಗೂ ಕೆಡದೆ ಇರಲಿ ಅಂತ ಮೇಲೆ ನಾವು ಹಿಂಗೆ ಉಪ್ಪು ಹಾಕ್ಬಿಟ್ಟು ಲಿಡ್ನ ಹಿಂಗೆ ಕ್ಲೋಸ್ ಮಾಡಿ ಇಡ್ತೀವಿ. ನೋಡಿ ಖಾರದ ಪುಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ನೋಡಿ ತುಂಬ ಚೆನ್ನಾಗಾಗಿದೆ ಅಲ್ವಾ? ನೋಡಿ ಕಲರು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ, ಸ್ಮೆಲ್ಲು ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ.